ನಿಮ್ಮೆಲ್ಲರ ಒತ್ತಾಯಕ್ಕೆ ಮಣಿದು ಸಕ್ರಿಯ ರಾಜಕಾರಣಕ್ಕೆ ಬರುವುದರ ಬಗ್ಗೆ ಮತ್ತೊಮ್ಮೆ ಯೋಚಿಸಿ ಮುಂದಿನ ದಿನಗಳಲ್ಲಿ ನನ್ನ ನಿರ್ಧಾರ ತಿಳಿಸುತ್ತೇನೆ ಎಂದು ಸಂಸದ Ananth Kumar Hegde ಹೇಳಿದ್ದಾರೆ. ಸಕ್ರಿಯ ರಾಜಕಾರಣಕ್ಕೆ ಬರಬೇಕೆಂದು ಆಗ್ರಹಿಸಿ ಅವರ ಮನೆ ಮುಂದೆ ಹಮ್ಮಿಕೊಂಡಿದ್ದ ಪ್ರತಿಭಟನೆ ವೇಳೆ ಮಾತನಾಡಿದರು.
ನಿಮ್ಮ ಎಲ್ಲ ಹಿರಿಯರಲ್ಲಿ ಮತ್ತು ನನ್ನ ಜನರಲ್ಲಿ ಒಂದೇ ಒಂದು ವಿನಂತಿ, ಸ್ವಲ್ಪ ಸಮಯ ಕೊಟ್ಟರೆ ಖಂಡಿತವಾಗಿ ಯೋಚನೆ ಮಾಡಿ ಮುಂದಿನ ದಿವಸದಲ್ಲಿ ಒಟ್ಟು ಸಂಘಟನೆ ಏನು ತೀರ್ಮಾನ ಮಾಡುತ್ತೆ, ನೀವೆಲ್ಲ ಏನು ತೀರ್ಮಾನ ಮಾಡ್ತೀರೋ ಅದೇ ನಿಟ್ಟಿನಲ್ಲಿ ಬಿಜೆಪಿಯನ್ನು ಗೆಲ್ಲಿಸೋಣ ಅನ್ನುವಂಥ ಮಾತನ್ನು ಮತ್ತೆ ಕೇಳ್ಕೊಂಡು.
ಸಂಸದ Ananth Kumar Hegde ಕಳೆದ ಹಲವು ತಿಂಗಳಿಂದ ಅವರು ಸಕ್ರಿಯ ರಾಜಕಾರಣದಿಂದ ದೂರ ಉಳಿದಿದ್ದು, ಅದನ್ನು ಬಿಟ್ಟು ಅವರು ಸಕ್ರಿಯ ರಾಜಕಾರಣಕ್ಕೆ ಬರಬೇಕು, ಮತ್ತೊಮ್ಮೆ ಗೆದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಎಂದು ಆಗ್ರಹಿಸಿ ಹೊನ್ನಾವರ ತಾಲೂಕಿನ Ananth Kumar Hegde ಅಭಿಮಾನಿಗಳು ಶಿರಸಿಗೆ ತೆರಳಿ ಅವರ ಮನೆ ಎದುರು ಪ್ರತಿಭಟನೆ ನಡೆಸಿ ಸಕ್ರಿಯ ರಾಜಕಾರಣಕ್ಕೆ ಬರಬೇಕು ಎಂದು ಘೋಷಣೆ ಕೂಗಿ ಒತ್ತಾಯಿಸಿದರು.
Anant Kumar Hegde ji की, Anant Kumar Hegde ji के, बोलो भारत माता की, भारतीय जनता पार्टी की, बोलो भारत माता की, बीजेपी के।
ಶ್ರೀಕುಮಾರ್ ಸಮೂಹ ಸಂಸ್ಥೆಯ ಅಧ್ಯಕ್ಷ ವೆಂಕಟರಮಣ ಹೆಗಡೆ ಕವಲಕ್ಕಿ ಇವರ ನೇತೃತ್ವದಲ್ಲಿ ಹೊನ್ನಾವರ ತಾಲೂಕಿನ Ananth Kumar Hegde ಅಭಿಮಾನಿಗಳು ಶಿರಸಿಯ ಅವರ ಮನೆ ಎದುರು ಪ್ರತಿಭಟನೆ ನಡೆಸಿ ಸಕ್ರಿಯ ರಾಜಕಾರಣಕ್ಕೆ ಬರಲೇಬೇಕು, ನೀವು ಬರುತ್ತೇನೆ ಎಂದು ಭರವಸೆ ನೀಡುವವರೆಗೂ ನಾವು ಇಲ್ಲಿಂದ ತೆರಳುವುದಿಲ್ಲ ಎಂದು ಪಟ್ಟು ಹಿಡಿದು ಕುಳಿತು ಮನವಿ ಸಲ್ಲಿಸಿದರು. ನಂತರ ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡಿದ ಸಂಸದ Ananth Kumar Hegde ಅವರು, ಕೆಲವೊಂದು ವೈಯಕ್ತಿಕ ಕಾರಣಗಳಿಂದ ಕಳೆದ 15 ವರ್ಷಗಳಿಂದಲೇ ಸಕ್ರಿಯ ರಾಜಕಾರಣದಿಂದ ದೂರ ಉಳಿಯಬೇಕೆಂದು ಚಿಂತಿಸುತ್ತಿದ್ದೆ. ಆದರೆ ದೇಶ ಸೇವೆಗೆ, ಸಮಾಜ ಸೇವೆಗೆ ಸಕ್ರಿಯನಾಗಿರುತ್ತೇನೆ. ದೇಶ ಕಟ್ಟುವ ವಿಷಯದಲ್ಲಿ ಎಂದಿಗೂ ರಾಜಿ ಮಾಡಿಕೊಳ್ಳುವುದಿಲ್ಲ. ಸಕ್ರಿಯ ರಾಜಕಾರಣದಿಂದ ದೂರ ಉಳಿಯುವ ನಿರ್ಧಾರ ಕೈಗೊಳ್ಳಲು ನನಗೆ ಪಕ್ಷದಿಂದಾಗಲಿ ಪಕ್ಷದ ನಾಯಕರಿಂದಾಗಲಿ ಯಾವುದೇ ತರಹದ ಮನಸ್ತಾಪವಿಲ್ಲ. ಪಕ್ಷ ಹಾಗೂ ಸಂಘಟನೆಗಳು ನನಗೆ ಉತ್ತಮ ಅವಕಾಶವನ್ನು ಕೊಟ್ಟು ಈ ಮಟ್ಟಕ್ಕೆ ಬೆಳೆಸಿದೆ. ನಿಮ್ಮೆಲ್ಲರ ಒತ್ತಾಯಕ್ಕೆ ಮಣಿದು ಸಕ್ರಿಯ ರಾಜಕಾರಣಕ್ಕೆ ಬರುವುದರ ಬಗ್ಗೆ ಮತ್ತೊಮ್ಮೆ ಯೋಚಿಸಿ ಮುಂದಿನ ದಿನಗಳಲ್ಲಿ ನನ್ನ ನಿರ್ಧಾರ ತಿಳಿಸುತ್ತೇನೆ ಎಂದು ಭರವಸೆ ನೀಡಿ ಪ್ರತಿಭಟನೆ ಹಿಂಪಡೆದುಕೊಳ್ಳುವಂತೆ ಮನವಿ ಮಾಡಿಕೊಂಡರು.
ನಿಮ್ಮ ಒತ್ತಾಸೆ ನಮ್ಗೆ ಗೊತ್ತಿದೆ, ಆದರೆ ಸಮಯ ಬೇಕು. ಅಂದರೆ ಕಳೆದ 5-6 ವರ್ಷದಿಂದ ಬಲವಾಗಿ ತೀರ್ಮಾನ ಮಾಡಿ ಬಂದ್ಬಿಟ್ಟಿದ್ದೆ, ಇನ್ನು ಬೇಡ ಇದು, ಈ ರಾಜಕಾರಣ ಬೇಡ ಅಂತ. ಇದಕ್ಕೆ ಯಾವುದೇ ಹೊರಗಿನ ಒತ್ತಡಗಳು ಅಥವಾ ಯಾರೋ ಏನೋ ಹೇಳಿದ್ರು ಮಾಡಿದ್ರು ಖಂಡಿತವಾಗಿ ಆ ಥರ ಏನೂ ಇಲ್ಲೇ ಇಲ್ಲ. ಎಲ್ಲರಿಗೂ ಕೂಡ ಗೊತ್ತಿದೆ, ಇನ್ಕ್ಲೂಡಿಂಗ್ ಮೇಲಿನ ಅತ್ಯಂತ ಮೇಲಿನ ಮಟ್ಟದ ಇವರಿಗೂ ಕೂಡ ಎಲ್ಲರಿಗೂ ಗೊತ್ತಿತ್ತು ನಾನು ಹೀಗೆ ಅಂತ. ಸೊ ಸ್ವಲ್ಪ ಸಮಯ ಬೇಕು, ಯಾಕಂದ್ರೆ ಇದು ಒಮ್ಮೆಲೆ ತಗೊಂಡಿರುವಂಥ ತೀರ್ಮಾನ ಆಗಿರಲಿಲ್ಲ ನಮ್ಮದು.
ಅಥವಾ ಯಾರೋ ಏನೋ ಹೇಳಿದ್ರು ಅದಕ್ಕೋಸ್ಕರ ಸಿಟ್ಟು ಮಾಡ್ಕೊಂಡು ಹೋದೆ, ಮುನಿಸ್ಕೊಂಡು ಹೋದೆ, ಇದು ಆಗಿರಲಿಲ್ಲ. ಇದು ತುಂಬ ಯೋಚನೆ ಮಾಡಿ ತೆಗೆದುಕೊಂಡಿರುವಂಥ ತೀರ್ಮಾನ ಆಗಿತ್ತು. ಆದರೆ ವಾಪಸ್ ಇವತ್ತು ಬದಲಾಗ್ತಾ ಇರ್ತಕ್ಕಂಥ ಪರಿಸ್ಥಿತಿ, ಸಮಯ, ಸಂದರ್ಭ ಇದೆಲ್ಲ ನೋಡಿದಾಗ ನನಗೇನು ಉತ್ತರ ಕೊಡಬೇಕು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಒಮ್ಮೆಲೆ ನೀವು ಒತ್ತಾಯ ಮಾಡಿದ್ರೆ ನನಗೆ ಕಷ್ಟ, ಅದಕ್ಕೆ ರೆಸ್ಪಾಂಡ್ ಮಾಡೋದು ತುಂಬ ಕಷ್ಟ. ಏನೋ ನಾಲಿಗೆ ತುದಿಯಲ್ಲಿ ಬಂದು ನೀವು ಕೇಳಿದ್ರೆ ಸಾಕು, ನಾನು ಹೇಳ್ಬಿಡ್ತೀನಿ, ಈ ಸ್ಥಿತಿಯಲ್ಲಿ ನಾನಿಲ್ಲ ಇದರಲ್ಲಿ. ಮತ್ತು ಆ ನಾಟಕದ ಅವಶ್ಯಕತೆನೂ ಕೂಡ ಇರಲಿಲ್ಲ ನನಗೆ. ನಾನು ಒಟ್ಟು ಹಿಂಗೆ ಕುತ್ಕೋಬೇಕು, ನೀವೆಲ್ಲ ಬಂದು ಕೇಳ್ದಂಗೆ ಮಾಡಬೇಕು, ಹೋದಂಗೆ ಮಾಡಬೇಕು, ಈ ನಾಟಕದ ಅವಶ್ಯಕತೆ ಕೂಡ ಇರಲಿಲ್ಲ. ಈ ಕ್ಷೇತ್ರದ ಸ್ಥಿತಿಯಲ್ಲಿ ನಾವು ಹೋದರೆ ಯಾರು ಇಲ್ಲ ಅಂತ ಹೇಳುವುದೇ ಇಲ್ಲ, ಬೇಡ ಅಂತ ಹೇಳುತ್ತಾನೆ ಇರಲಿಲ್ಲ. ಅದಕ್ಕೆ ಆ ನಾಟಕದ ಅವಶ್ಯಕತೆನೇ ಕೂಡ ಇರಲಿಲ್ಲ. ತುಂಬ ಬಲವಾಗಿ ವೈಯಕ್ತಿಕ ಕಾರಣದಿಂದ ತೆಗೆದುಕೊಂಡಿರುವಂಥ ತೀರ್ಮಾನ ಒಮ್ಮೆಲೆ ಬದಲಾಯಿಸಬೇಕು ಅಂತಂದ್ರೆ ತುಂಬ ಕಷ್ಟ. ಸ್ವಲ್ಪ ಸಮಯ ಮತ್ತು ಸಂದರ್ಭ ನೋಡಿಕೊಂಡು ಹೇಗೆ ಅನ್ನುವಂಥದ್ದನ್ನು ದಯವಿಟ್ಟು ತಾವು ಅರ್ಥ ಮಾಡ್ಕೊಂತೀರಿ ಅಂತ ನನಗೆ ಭರವಸೆ ಇದೆ.
ಈ ಸಂದರ್ಭದಲ್ಲಿ ಶ್ರೀಕುಮಾರ್ ಸಮೂಹ ಸಂಸ್ಥೆಯ ಅಧ್ಯಕ್ಷ ವೆಂಕಟರಮಣ ಹೆಗಡೆ ಕವಲಕ್ಕಿ ಮಾತನಾಡಿ, ಸಂಸದ ಅನಂತ್ ಕುಮಾರ್ ಹೆಗಡೆಯವರು ಕಳೆದ ಕೆಲವು ದಿನಗಳಿಂದ ಸಕ್ರಿಯ ರಾಜಕಾರಣದಿಂದ ದೂರ ಉಳಿದಿದ್ದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಮನಸ್ಸಿಗೆ ನೋವು ತಂದಿದೆ. ಸಂಸದರು ಸಕ್ರಿಯ ರಾಜಕಾರಣದಿಂದ ದೂರ ಉಳಿದರೆ ಅದರ ಪರಿಣಾಮ ಕೇವಲ ನಮ್ಮ ಕ್ಷೇತ್ರಕ್ಕೆ ಮಾತ್ರವಲ್ಲ, ರಾಜ್ಯದ ಮೇಲೂ ಆಗುತ್ತದೆ ಎಂದು ವಿವರಿಸಿದರು.
ನಮ್ಮ MP ಸಾಹೇಬರು ಕೆಲವು ತಿಂಗಳುಗಳಿಂದ ಸಕ್ರಿಯ ರಾಜಕಾರಣದಿಂದ ದೂರ ಇದ್ದದ್ದು ನಮ್ಮೆಲ್ಲ ಕಾರ್ಯಕರ್ತರಿಗೆ ಬಹಳ ದೊಡ್ಡ ಅಸಮಾಧಾನ, ನೋವು ಇತ್ತು. ಅದಕ್ಕೋಸ್ಕರ ನಮ್ಮ ಪುನಃ MP ಸಾಹೇಬರನ್ನ ನಾವೆಲ್ಲರೂ ಸೇರಿ ಭೇಟಿಯಾಗಿ ಜಿಲ್ಲೆಯಲ್ಲಿ ಸಕ್ರಿಯ ರಾಜಕಾರಣಕ್ಕೆ ಬಂದು ಜಿಲ್ಲೆಯಾದ್ಯಂತ ಓಡಾಡಿ ಪುನಃ ಮತ್ತೆ MP election ನಿಂತು ಗೆದ್ದು ನರೇಂದ್ರ ಮೋದಿ ಅವರನ್ನ ಕೈ ಬಲಪಡಿಸಬೇಕು ಅಂತೇಳಿ ಅವರನ್ನು ನಾವು ಒತ್ತಾಯ ಮಾಡಬೇಕು ಅಂತೇಳಿ ಇಷ್ಟು ಜನ ಬಂದಿದ್ದೇವೆ. Ananth Kumar Hegde ಅವರು ಎಲೆಕ್ಷನ್ ನಿಂತದ್ದರಿಂದ ಬರೀ ಉತ್ತರ ಕನ್ನಡಕ್ಕೆ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲೂ ಸಹ ಅದರ ಪರಿಣಾಮ ಆಗ್ತದೆ. ಅವರೊಂದು ದೇಶ ಕಂಡಂತ ದೊಡ್ಡ ಹಿಂದೂ ನಾಯಕರು. ಆದ ಕಾರಣ ನಮ್ಮೆಲ್ಲರ ಮನವಿಯನ್ನ ದಯಮಾಡಿ ಮನ್ನಿಸಿ ತಾವು ಸಕ್ರಿಯ ರಾಜಕಾರಣಕ್ಕೆ ಬರಬೇಕು ಅಂತೇಳಿ ಅತ್ಯಂತ ಒತ್ತಾಯಪೂರ್ವಕವಾಗಿ ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಸೂರ್ಯನಾರಾಯಣ್ ಹೆಗಡೆ, MS Hegde Kannimane, Shambhu Bailar, Srikanth Moger, Govindagowda, Gajanan Naik, NS Hegde, Gajanan Madiwal, Srinivas Madiwal, Muralidhar Gayattonde ಸೇರಿ ಹಲವರು ಇದ್ದರು.
Ananth Kumar Hegde ji की, Ananth Kumar Hegde ji के, बोलो भारत माता की, भारतीय जनता पार्टी की, बोलो भारत माता की, बीजेपी के।
Vismaya news, Sridhar Naik, Honnavar.